ನಮಸ್ತೆ ಸ್ನೇಹಿತರೆ, Kannada deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ನಾವು ಪಂಪ ರಾಮಾಯಣದ ಕಥಾಸಾರದ ಬಗ್ಗೆ ತಿಳ್ಕೊತಾ ಇದ್ವಿ, ಹೌದಲ್ವಾ? ಇಲ್ಲಿವರೆಗೂ ಆಗಿತ್ತು. ಅಯೋಧ್ಯೆಯಲ್ಲಿ ದಶರಥನ ನಾಲ್ಕು ಪುತ್ರರತ್ನಗಳು ಜನನ ಆಗಿರೋ ಬಗ್ಗೆ ಮಾಹಿತಿನ ತಿಳ್ಕೊಂಡಿದ್ವಿ, ಹೌದಲ್ವಾ? ಮೂರನೇ ಅಧ್ಯಾಯದವರೆಗೂ ಆಗಿತ್ತು ರಾಮಚಂದ್ರನ ಜನನ. ಇವತ್ತು ನಾಲ್ಕನೇ ಅಧ್ಯಾಯ ಆಗಿರುವಂತಹ ಜನಕನನ್ನು ಹೊತ್ತು ತಂದ ಮಾಯಾ ಕುದುರೆ ಈ ಭಾಗದ ಕಥಾಸಾರವನ್ನು ನೋಡೋಣ. ಫಸ್ಟ್ ಹಾಫಲ್ಲಿ ದಶರಥನ ಪುತ್ರರು ಅಂದರೆ ದಾಶರಥಿಗಳ ಜನನ ಆದರೆ, ಈ ಭಾಗದಲ್ಲಿ ಮಿಥಿಲೆಯ ರಾಜ ಜನಕನ ವಲ್ಲಭೆ ಅಂದರೆ ಅವನ ಪತ್ನಿ ಗರ್ಭಧರಿಸಿರ್ತಾಳೆ. ಈ ಜನಕನ ಪತ್ನಿ ಬಗ್ಗೆ ಒಂದು ದೊಡ್ಡ ಸ್ಟೋರಿನೇ ಇದೆ, ಅದೇನು ಅಂತ ಮುಂದೆ ತಿಳ್ಕೊಳ್ಳೋಣ. ನೋಡಿ, ಇವಳು ಗರ್ಭಧರಿಸಿರೋದನ್ನೇ ಕಾಯ್ತಾ ಒಬ್ಬ ರಾಕ್ಷಸ ಕಾಯ್ಕೊಂಡು ಕೂತಿರ್ತಾನೆ. ಯಾಕಂದರೆ ಆ ಮಗುವನ್ನು ಅಪಹರಣ ಮಾಡಬೇಕು ಅನ್ನೋ ಕಾರಣಕ್ಕೆ ಕಾಯ್ಕೊಂತ ಕೂತಿರ್ತಾನೆ ಒಬ್ಬ ರಾಕ್ಷಸ. ಯಾಕೆ ಮಗುವನ್ನು ಅಪಹರಣ ಮಾಡೋದಕ್ಕೆ ಆ ರಾಕ್ಷಸ ಕಾಯ್ಕೊಂಡು ಕೂತ್ಕೊಂಡಿದ್ದ? ಜನಕನ ಪತ್ನಿಗೂ ಆ ರಾಕ್ಷಸನಿಗೂ ಏನು ಸಂಬಂಧ, ಅಥವಾ ಜನಕನಿಗೂ ಆ ರಾಕ್ಷಸನಿಗೂ ಏನು ವೈರತ್ವ ತಿಳ್ಕೊಬೇಕಲ್ವಾ? ಒಂದು ಸ್ವಲ್ಪ ಈ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಾದ್ರೆ, ಚಂದ್ರಪುರದ ರಾಜ ಚಂದ್ರಧ್ವಜ ಅಂತ ಇರ್ತಾನೆ, ಅವನ ಪತ್ನಿ ಮನಸ್ವಿನಿ. ಇವರಿಬ್ರಿಗೂ ಚಿತ್ತೋತ್ಸವೆ ಅನ್ನೋ ಒಬ್ಳು ಮಗಳಿರ್ತಾಳೆ, ಅತಿರೂಪ ಲಾವಣ್ಯವತಿ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರ್ತಾಳೆ. ರಾಜಪುರೋಹಿತನ ಮಗ ಕಪಿಲ ಅಂತ ಅನ್ನೋನು ಹಾಗೆ ಈ ಚಿತ್ತೋತ್ಸವೆ ಆತ್ಮೀಯ ಗೆಳೆಯರಾಗಿ ತಮ್ಮ ಎಳೆ ವಯಸ್ಸಿನಿಂದಲೇ ಜೊತೆಯಾಗಿ ಆಡ್ಕೊಂಡು ಓದ್ಕೊಂಡು ಬೆಳೆದಿರೋಂಥವ್ರು. ದೇಹ ಎರಡಾದ್ರೂ ಪ್ರಾಣ ಒಂದೇ ಅಂತಾರಲ್ಲ, ಆ ಥರ ಒಳ್ಳೆ ಜೋಡಿ ಹಕ್ಕಿಗಳಂತೆ ಇವರಿಬ್ರು ನಲ್ದಾಡ್ಕೊಂಡಿರ್ತಾರೆ. ಕಾಲಕ್ರಮೇಣ ಇವರಿಬ್ಬರ ನಡುವೆ ಪ್ರೇಮಾಂಕುರ ಉಂಟಾಗುತ್ತೆ, ಪ್ರೀತಿಯ ಬಳ್ಳಿ ಚಿಗುರುತ್ತೆ. ತಮ್ಮ ಅಂತಸ್ತುಗಳನ್ನ ಮರೆತು ಅವರಿಬ್ರು ಪ್ರೀತಿಯಲ್ಲಿ ಬೀಳ್ತಾರಲ್ವಾ. ಆದ್ರೆ ಆ ಪಟ್ಟಣದಲ್ಲಿ ಇವರಿಬ್ರು ಒಂದಾಗೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಅವನು ರಾಜಪುರೋಹಿತನ ಮಗ, ಇವಳು ರಾಜನ ಮಗಳಲ್ವಾ. ಹಾಗಾಗಿ ಆ ಪಟ್ಟಣದಲ್ಲಿ ತಮ್ಮ ಇಚ್ಛೆಯಂತೆ ಇರೋಕ್ಕಾಗದೆ ತುಂಬಾ ವೇದನೆಯನ್ನು ಅನುಭವಿಸ್ತಾರೆ. ಎಷ್ಟು ದಿನ ಅಂತ ದೂರ ದೂರ ಇರ್ತಾರೆ, ಆಗೋದಿಲ್ಲ ಅಲ್ವಾ. ಹಾಗಾಗಿ ತಂದೆ ತಾಯಿಯನ್ನ ಅಗಲಿ ತಮ್ಮ ಪ್ರೀತಿಯನ್ನ ಪಡ್ಕೊಬೇಕು ಅನ್ನೋ ಕಾರಣಕ್ಕೆ ಚಿತ್ತೋತ್ಸವೆ ಮತ್ತೆ ಕಪಿಲ ತಮ್ಮೂರನ್ನ ಬಿಟ್ಟು ವಿದಗ್ಧಪುರ ಅನ್ನೋ ಊರಿಗೆ ಹೋಗ್ತಾರೆ. ಅಂದ್ರೆ ತನ್ನ ಊರು ತಂದೆ ತಾಯಿಯನ್ನೆಲ್ಲ ಬಿಟ್ಟು ಬೇರೊಂದು ಊರಿಗೆ ಪಯಣವನ್ನ ಬೆಳೆಸ್ತಾರೆ. ಆ ವಿದಗ್ಧಪುರದಲ್ಲಿ ತಮ್ಮಿಚ್ಛೆಯಂತೆ ಸುಖವಾಗಿ ಆನಂದದಿಂದ ಕಾಲವನ್ನ ಕಳೀತಾರೆ ಇವರಿಬ್ರು. ಹೀಗಿರ್ಬೇಕಾದ್ರೆ ಒಂದಿನ ಆ ಊರಿನ ರಾಜ ಅಥವಾ ಅಧಿಪತಿ ಪ್ರತಾಪಸಿಂಹನ ಮಗನಾಗಿರೋ ಕುಂಡಲ ಮಂಡಿತ ಅನ್ನೋನು ತನ್ನ ಪಟ್ಟಣವನ್ನೆಲ್ಲ ನೋಡಬೇಕು, ಆ ಸೊಬಗನ್ನ ಸವಿಬೇಕು ಅಂತ ರಾಜಮಾರ್ಗದಲ್ಲಿ ಬರ್ತಾ ಇರ್ತಾನೆ. ತನ್ನ ಪುರದ ವೈಭೋಗವನ್ನ ನೋಡುತ್ತಾ ಬರ್ಬೇಕಾದ್ರೆ ಇಲ್ಲಿ ಆ ಚಿತ್ತೋತ್ಸವೆಯನ್ನ ಇವನು ನೋಡ್ಬಿಡ್ತಾನೆ. ಅವಳು ಯಾವ ಥರ ಇವನ ಕಣ್ಣಿಗೆ ಕಾಣ್ತಾಳೆ ಅಂದರೆ, ಶರತ್ಕಾಲದ ಚಂದ್ರನನ್ನು ಕಟಾಕ್ಷವು ಬೆಳದಿಂಗಳನ್ನ ಸೋಲ್ಸೋಂಥ ಥರದಲ್ಲಿ ಅವಳ ಸೌಂದರ್ಯ ಕಾಂತಿ ಅವನ ಕಣ್ಣಿಗೆ ಕುಕ್ಕುತ್ತೆ. ಲತಾ ಸುಂದರಿಯಾದ ಚಿತ್ತೋತ್ಸವೆಯನ್ನು ನೋಡಿದ ತಕ್ಷಣನೇ ಈ ಕುಂಡಲ ಮಂಡಿತನ ಎದೆಗೆ ಕಾಮನು ಹೂಮಳೆಯನ್ನು ಹರಿಸದ್ನಂತೆ. ಇವನಿಗೂ ಕೂಡ ಅವಳನ್ನು ನೋಡಿದ ತಕ್ಷಣನೇ ಪ್ರೇಮಾಂಕುರ ಆಗುತ್ತೆ. ದೂತಿಯನ್ನ ಅವಳ ಬಳಿ ಕಳಿಸಿ ತನ್ನ ಪ್ರೇಮ ನಿವೇದನೆಯನ್ನ ಹೇಳ್ಕೊಂತಾನೆ. ರಾಜನ ಮಗನೇ ಸ್ವತಃ ಒಬ್ಬ ದೂತಿಯನ್ನ ಕಳಿಸಿ ನನ್ನ ಹತ್ರ ಪ್ರೇಮ ನಿವೇದನೆ ಮಾಡ್ಕೊತಾ ಇದ್ದೇನೆ ಅಂತ ಅಂದಿದ ತಕ್ಷಣ ಇವಳು ಒಪ್ಕೊಂಬಿಟ್ಲಾ ಚಿತ್ತೋತ್ಸವೆ ಅಂತ ಅಂದರೆ ಖಂಡಿತವಾಗ್ಲೂ ಒಪ್ಕೊಂಡ್ಲು ಇಲ್ಲಿ ಅವಳು. ತಾನು ಈಗಾಗಲೇ ಕಪಿಲನಿಗೆ ಮನಸ್ಸನ್ನ ಕೊಟ್ಟಿದ್ದೀನಿ, ಅವನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಗೊತ್ತಿದ್ದು ಕೂಡ ಅವನಿಗೋಸ್ಕರ, ಅವನ ಪ್ರೀತಿಗೋಸ್ಕರ ಮನೆ ಊರು ಎಲ್ಲ ಬಿಟ್ಟು ಬಂದಿದ್ದೀನಿ ಅನ್ನೋದನ್ನ ಮರೆತು ಆ ದಾದಿ ಪ್ರೇಮ ನಿವೇದನೆಯನ್ನು ಹೇಳ್ಕೊಂಡಿದ್ದ ತಕ್ಷಣನೇ ಇವಳು ಒಪ್ಕೊಂಡು ಅವನನ್ನು ಸೇರೋದಕ್ಕೆ ಬಯಸ್ತಾಳೆ. ಇನ್ನೇನು, ಈ ಚಿತ್ತೋತ್ಸವನೇ ಒಪ್ಕೊಂಡ್ಲಲ್ವಾ, ಆ ದಾಸಿ ಹೋಗ್ಬಿಟ್ಟು ರಾಜಕುಮಾರನಿಗೆ ಈ ವಿಷಯವನ್ನ ಹೇಳ್ತಾನೆ. ಅವನು ಅತ್ಯಂತ ಖುಷಿಯಿಂದ ಈಕೆಯನ್ನು ತನ್ನ ಅರಸಿಯನ್ನಾಗಿ ಮಾಡಿಕೊಂಡು ಕಪಿಲನಿಂದ ದೂರ ಮಾಡಿಬಿಡ್ತಾನೆ. ಪಾಪ ಇದನ್ನೆಲ್ಲ ಕಣ್ಣಾರೆ ಕಂಡಂಥ ಕಪಿಲ ಏನೂ ಮಾಡೋಕ್ಕಾಗದೆ ಅವಳ ವಿರಹ ವೇದನೆಯಲ್ಲೇ ಹುಚ್ಚನಾಗ್ಬಿಡ್ತಾನೆ. ಇದರಿಂದ ಕಪಿಲನಿಗೆ ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟು ಆರ್ಯಗುಪ್ತ ಅನ್ನೋ ಆಚಾರ್ಯರ ಬಳಿಯಲ್ಲಿ ದೀಕ್ಷೆಯನ್ನು ಪಡ್ಕೊಂಡು ಹೊರಗೆ ಮುನಿಯ ವೇಷವನ್ನು ಧರಿಸಿದ್ರೂ ಕೂಡ ಮನಸ್ಸಲ್ಲಿ ತನ್ನ ಪ್ರೇಯಸಿಯೇ ತುಂಬಿಕೊಂಡಿರ್ತಾಳೆ. ಯಾರ ಮನಸ್ಸಲ್ಲಿ? ಕಪಿಲನ ಮನಸ್ಸಲ್ಲಿ ತನ್ನ ಪ್ರೇಯಸಿ ಚಿತ್ತೋತ್ಸವನೇ ತುಂಬ್ಕೊಂಡ್ಬಿಟ್ಟಿರ್ತಾಳೆ. ಅವಳನ್ನ ಇವಾಗ ಪಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕಂದರೆ ಅವಳು ಇವಾಗ ಅರಸಿಯಾಗಿದ್ದಾಳಲ್ವಾ. ಹಾಗಾಗಿ ಇವನು ಪಾಪ ಸುಮ್ಮನೆ ಆಗ್ಬಿಡ್ತಾನೆ. ಕಾಲ ಕಳೆದಂತೆ ಇವನು ಮಾಡ್ತಿದ್ದಂಥ ತಪಸ್ಸಿನ ಕಾಠಿಣ್ಯ ದೇಹವನ್ನು ಕೃಶಗೊಳಿಸಲು ಕಪಿಲ ಮುನಿ ಚಿನ್ನದ ಲೇಪವನ್ನು ಪಡೆದಂತಹ ಕಬ್ಬಿಣದ ಗೊಂಬೆಯಂತೆ ತಯಾರಾಗ್ತಾನೆ. ಮನಸ್ಸನ್ನು ಹೆಣ್ಣಿಗೆ ಒಪ್ಪಿಸಿ ಶರೀರವನ್ನು ತಪಸ್ಸಿಗೆ ವಹಿಸ್ತಾನೆ. ಕಾಮ ಬಾಧೆಯಿಂದ ಬಳಲಿ ಹೊರಗೊಂದು ಒಳಗೊಂದು ಅನ್ನೋ ರೀತಿಯಲ್ಲಿ ಈ ಕಪಿಲ ಇರ್ತಿದ್ದ. ಹೇಗೋ ಕಷ್ಟಪಟ್ಟು ಕಠಿಣವಾದಂಥ ತಪಸ್ಸನ್ನು ಮಾಡಿ ಜೀವನವನ್ನು ಸವಿಸಿದ ಬಳಿಕ ಅವನಿಗೆ ದೇವಗತಿ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಅವಧಿಜ್ಞಾನನೂ ಉಂಟಾಗುತ್ತಲ್ವಾ. ತಕ್ಷಣವೇ ಇವನಿಗೆ ತನ್ನ ಹಳೆಯ ಹಗೆ ನೆನಪಾಗುತ್ತೆ. ಆ ಹಗೆನೇ ಕುಂಡಲ ಮಂಡಿತ. ಅವನೇ ತಾನೇ ಇವನ ಪ್ರೇಯಸಿಯನ್ನು ದೂರ ಮಾಡಿತ್ತು. ಈ ಕುಂಡಲ ಮಂಡಿತ ಈಗ ಆಲ್ರೆಡಿ ಸತ್ತೋಗಿ ಜನಕನ ಪತ್ನಿಯಾಗಿರುವಂತಹ ವಿದೇಹಿಯ ಗರ್ಭದಲ್ಲಿ ಮಗನಾಗಿ ಜನಿಸ್ತಿದ್ದಾನೆ ಅಂತ ಇವನಿಗೆ ಅವಧಿ ಜ್ಞಾನದಿಂದ ಗೊತ್ತಾಗುತ್ತೆ. ಒಂದು ಹೆಣ್ಣು ಒಂದು ಗಂಡು ಮಗು ವಿದೇಹಿಯ ಗರ್ಭದಲ್ಲಿ ಬೆಳೀತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡಂತಹ ಕಪಿಲ ಏನು ಮಾಡ್ತಾನೆ, ಹೆಣ್ಣು ಕೂಸಿಗೂ ಮತ್ತು ಆ ಗರ್ಭಿಣಿಗೂ ಯಾವುದೇ ರೀತಿಯಾದಂಥ ಬಾಧೆ ಆಗಬಾರ್ದು, ಹಾಗೆ ಗರ್ಭದಲ್ಲಿರುವಂತಹ ಗಂಡು ಮಗುವನ್ನು ಅಪಹರಿಸಬೇಕು ಅನ್ನೋ ಆಲೋಚನೆ ಮಾಡ್ತಾನೆ. ಯಾಕಂದರೆ ಆ ಗಂಡು ಕೂಸೆ ಕುಂಡಲ ಮಂಡಿತ, ಹಿಂದಿನ ಜನ್ಮದ ಕುಂಡಲ ಮಂಡಿತ ಅಂತ ನಿನಗೆ ಗೊತ್ತಾಗಿರುತ್ತಲ್ವ. ಹಾಗಾಗಿ ತನ್ನ ಕೋಪವನ್ನು ತೀರಿಸ್ಕೊಬೇಕು ಅಂತ ಅವನು ಆ ಮಗುವನ್ನು ಅಪಹರಿಸಬೇಕು ಅಂತ ಹೊಂಚು ಹಾಕಿ ಆ ಮಿಥಿಲೆ ನಗರದಲ್ಲಿ ಕಾಯ್ತಾ ಇರ್ತಾನೆ. ಅವನೇ ಈ ರಕ್ಕಸ. ದಿನ ಕಳೆದಂತೆ ಆ ವಿದೇಹಿಗೆ ಒಂದು ಗಂಡು ಒಂದು ಹೆಣ್ಣು ಮಗು ಆಗುತ್ತೆ, ಅವಳಿ ಮಕ್ಕಳಾಗುತ್ತೆ. ಹಿಂದಿನ ಜನ್ಮದ ಹಗೆಯಿಂದ ಕಪಿಲ ಏನ್ ಮಾಡ್ತಾನೆ, ಆಗ್ತಾನೆ ಹುಟ್ಟಿರುವಂಥ ಗಂಡು ಮಗುವನ್ನ ಅಪಹರಣ ಮಾಡ್ಬಿಡ್ತಾನೆ. ಅಂದ್ರೆ ಕತ್ಕೊಂಡು ಹೊರಟೋಗ್ಬಿಡ್ತಾನೆ. ಮಗುವಿನ ಸಮೇತವಾಗಿ ಗಗನ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಆ ಮಗುವಿನ ಮುಖವನ್ನು ನೋಡಿ ಈ ಕಪಿಲನ ಮನಸ್ಸಲ್ಲಿ ಅನೇಕ ರೀತಿಯ ಆಲೋಚನೆಗಳು ನಡೀತಾ ಇರುತ್ತೆ. ಅದು ಯಾವ್ಯಾವ್ದು ಆಲೋಚನೆ ಅಂದ್ರೆ, ಈ ಮಗುವನ್ನ ಬಂಡೆಯ ಮೇಲೆ ಬಿಸಾಕ್ಬಿಡ್ಲಾ, ಅಥವಾ ಕಡಲಲ್ಲಿ ಮುಳುಗಿಸಿ ಸಾಯಿಸ್ಲಾ, ಅಥವಾ ಕರುಳನ್ನ ಕಿತ್ತಿ ಬಿಸಾಡ್ಬಿಡ್ಲಾ, ಕತ್ತನ್ನ ಕತ್ತಿಯಿಂದ ಕುಯ್ದ್ಬಿಡ್ಲಾ, ಕಾಡುಗಿಚ್ಚಿನಲ್ಲಿ ಬಿಸಾಡ್ಬಿಡ್ಲಾ, ಅಥವಾ ಚರ್ಮವನ್ನು ಸುಲಿದು ಸಾಯಿಸ್ಬಿಡ್ಲಾ, ಏನು ಮಾಡಿದ್ರೆ ನನ್ನ ಈ ದುಃಖ ಆರುತ್ತೆ, ನನ್ನ ದುಃಖ ಶಮನ ಆಗುತ್ತೆ, ನನ್ನ ಹಗೆಯನ್ನು ಹೆಂಗೆ ತೀರಿಸ್ಕೊಂಡ್ಲೆ ಅಂತ ಅತ್ಯಂತ ಕೋಪದಿಂದ ಆ ಮಗುವಿನ ಮುಖವನ್ನು ನುಂಗೋ ಥರದಲ್ಲಿ ನೋಡ್ತಾನೆ. ಆದರೆ ಹಿಂದಿನ ಜನ್ಮದ ಅಣುವ್ರತ ಸಾಮರ್ಥ್ಯ ಹಾಗೂ ಮಹಾವ್ರತ ಸಂಸ್ಕಾರಗಳ ಕಾರಣದಿಂದ ಆ ಮಗುವನ್ನು ನೋಡಿದ ತಕ್ಷಣವೇ ಈ ಕಪಿಲನಿಗೆ ಹಾವು ಗರುಡ ಮಚ್ಚೆಯ ಪಚ್ಚೆಯ ಮಣಿಯನ್ನು ನೋಡಿದಾಗ ಯಾವ ರೀತಿ ತಲೆಬಾಗುತ್ತೋ, ಯಾವ ರೀತಿ ಮಣಿಯುತ್ತೋ ಅವನ ಮನಸ್ಸಿನ ದಾರುಣ ಭಾವವು ಕೂಡ ಎಲ್ಲ ಉಪಶಮನ ಆಗ್ಬಿಡುತ್ತೆ. ದೇಹದಲ್ಲಿ ಸಿಕ್ಕಿಕೊಂಡಂತಹ ಬಾಣವು ಹೇಗೆ ಆಯಸ್ಕಾಂತದ ಸನ್ನಿಧಿಯಲ್ಲಿ ತಲೆಬಾಗುತ್ತೋ ಅದೇ ರೀತಿ ಆ ಮಗುವಿನ ಮುಖವನ್ನು ನೋಡಿದ ತಕ್ಷಣ ಇವನ ಮನಸ್ಸಲ್ಲಿದ್ದಂತಹ ಎಲ್ಲ ಕೋಪ ತಾಪಗಳು ಆರಿ ಹೋಗುತ್ತೆ. ಅಯ್ಯೋ, ಇದೇನು ಮಾಡೋಕ್ಕೆ ಹೊರಟೆ, ಈ ಹಸುಗೂಸನ್ನು ನಾನು ಯಾಕೆ ತಗೊಂಬಂದೆ ಅನ್ನೋ ಪಾಪ ಪ್ರಜ್ಞೆ ಕಪಿಲನ ಮನಸ್ಸಲ್ಲಿ ಮೂಡುತ್ತೆ. ತಕ್ಷಣವೇ ತನ್ನ ಕರ್ಣಕುಂಡಲಗಳನ್ನು ಆ ಬಾಲಕನ ಕಿವಿಗಳಿಗೆ ತೊಡಿಸಿ ಪರ್ಣ ಲಘು ವಿದ್ಯೆಗಳಿಂದ ಮಗುವನ್ನು ತುಂಬ ಚೆನ್ನಾಗಿ ಆಟ ಆಡಿಸ್ತಾನೆ, ಈಡಾಡ್ತಾನೆ. ಮಗುವಿನ ದೇಹಕಾಂತಿ ಹಾಗೂ ಕರ್ಣಕುಂಡಲಗಳ ದೀಪ್ತಿ ಗಗನವನ್ನೆಲ್ಲ ಪಕ್ಕನೆ ಬೆಳಗುವಂತೆ ಪರ್ಣ ಲಘುವಿದೆಯ ಕಾರಣದಿಂದ ಹಗುರವಾಗಿ ಬಂದು ಸುರಕುಮಾರರು ಅಲ್ಲಿಯೇ ಹುಟ್ಟಿದವನ ಹಾಗೆ ಕೇಚರಚಂದ್ರನ ಮೃದು ತಲ್ಪದಲ್ಲಿ ಬಿದ್ದು ನಿರ್ಭರ ಹರ್ಷಭಾರವನ್ನು ಹೊಂದುತ್ತಾನೆ ಕಪಿಲ. ಆ ಕೇಚರಚಂದ್ರನ ಹೆಸರು ಏನು ಗೊತ್ತಾ? ಇಂದುಗತಿ ಅಂತ. ರತನೂಪುರ ಚಕ್ರವಾಳಪುರದ ಅಧಿಪತಿ ಅವನು. ಅವನ ಹೆಂಡತಿ ಪುಷ್ಪವತಿ. ಕೇಚರ ರಾಜ ಇಂದುಗತಿ ಹಾಗೆ ಅವನ ಹೆಂಡತಿ ಪುಷ್ಪವತಿಗೆ ಮಕ್ಕಳಾಗಿರೋದಿಲ್ಲ. ಈಗ ಕಪಿಲ ಏನು ಮಾಡ್ತಾನೆ, ಅವನು ಕತ್ಕೊಂಬಂದಿದ್ನಲ್ವಾ ಗಂಡು ಮಗುವನ್ನ ಇವ್ರ ಕೈಗೆ ಕೊಡ್ತಾನೆ. ಯಾರ ಕೈಗೆ? ಕೇಚರ ರಾಜನ ಕೈಗೆ ಕೊಡ್ತಾನೆ. ಆ ಮಗುವನ್ನು ನೋಡಿ ಅತ್ಯಂತ ಆನಂದದಿಂದ ಇಂದುಗತಿ ಅವನ ಕಿವಿಲಿರುವಂತಹ ಕರ್ಣಕುಂಡಲದ ಕಾಂತಿಯಿಂದ ಮಗುವಿಗೆ ಪ್ರಭಾಮಂಡಲ ಅಂತ ಹೆಸರಿಡ್ತಾರೆ. ಆ ತಂದೆ ತಾಯಿಗಳ ಜೊತೆಯಲ್ಲಿ ಈ ಮಗು ಬೆಳೆಯುತ್ತೆ. ಎಲ್ಲಿ? ಕೇಚರನ ಲೋಕದಲ್ಲಿ. ನೋಡಿ, ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ಈ ಪ್ರಭಾಮಂಡಲ ಈ ಮಗು ಇದೆಯಲ್ವಾ, ಜಾನಕಿಯ ಜೊತೆಯಲ್ಲೇ ಹುಟ್ಟಿರುವಂಥದ್ದು. ಅಲ್ಲಿ ಮತ್ತೊಂದು ಶಿಶು ಇತ್ತಲ್ವಾ, ಹೆಣ್ಣು ಮಗು, ಅವಳೇ ಜಾನಕಿ. ಇತ್ತ ಮಿಥಿಳೆಯಲ್ಲಿ ಏನಾಗ್ತಿದೆ ಅಂತ ಅಂದ್ರೆ, ಆಗ್ತಾನೆ ಹುಟ್ಟಿರುವಂತಹ ಶಿಶುವನ್ನ ಯಾರೋ ಕರುಣೆ ಇಲ್ಲದೆ ಯಮದೂತರ ತರ ಹಾಗೆ ಬಂದ್ಬಿಟ್ಟು ತನ್ನ ಮಗುವನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರಲ್ಲ ಅಂತ ವಿದೇಹಿ ತುಂಬಾನೇ ಅಳ್ತಾ ಇರ್ತಾಳೆ. ಅವಳಿ ಅತಿಯಾದಂತಹ ಶೋಕಕ್ಕೆ ಕಾರಣ ಏನು ಅಂದ್ರೆ, ಬಡವನಿಗೆ ಚಿಂತಾಮಣಿ ಸಿಕ್ಕಿದಂತೆ ತನಗೆ ಹುಟ್ಟಿದಂತಹ ಗಂಡು ಕೂಸನ್ನೇ ಆ ರಕ್ಕಸ ಎತ್ಕೊಂಡು ಹೋಗ್ಬಿಟ್ಟಿದ್ದಾನಲ್ಲ ಅಂತ ಅತ್ಯಂತ ದುಃಖವನ್ನ ಪಡ್ತಾ ಇರ್ತಾಳೆ. ಆದ್ರೆ ಅವಳಿಗೆ ಮತ್ತೊಂದು ಶಿಶು ಬೇರೆ ಇತ್ತಲ್ವಾ, ಹೆಣ್ಣು ಮಗು, ಆ ಕಡೆ ಗಮನನೇ ಕೊಟ್ಟಿರೋದಿಲ್ಲ. ರಾಜ ಜನಕನ್ಗೂ ಅದೇ ದುಃಖ. ಆಗ ಅಲ್ಲಿಗೆ ಜೋಯಿಸರು ಬರ್ತಾರೆ. ಶುಭ ಮುಹೂರ್ತದಲ್ಲಿ ಹುಟ್ಟಂತಹ ಮಗುವಿಗೆ ಯಾವ ಅಪಾಯನೂ ಆಗೋದಿಲ್ಲ. ಮಗು, ನೀನು ಅತ್ಯಂತ ಪುಣ್ಯವತಿಯಾಗಿರುವೆ, ಹಾಗಾಗಿ ನಿನ್ನ ಮಗುವಿಗೆ ಯಾವುದೇ ಕೆಟ್ಟದ್ದು ಆಗದು ಅಂತ ಆಕೆಯನ್ನು ಸಮಾಧಾನ ಪಡಿಸ್ತಾರೆ ಜೋಯಿಸರು. ವಿದೇಹಿಗೆ ಈಗ ಸ್ವಲ್ಪ ಸಮಾಧಾನ ಆಗುತ್ತೆ. ಅವಳ ಗಮನ ಈಗ ಇನ್ನೊಂದು ಹುಟ್ಟಿದೆಯಲ್ವ ಮಗು, ಹೆಣ್ಣು ಮಗು, ಆ ಕಡೆ ಹೋಗುತ್ತೆ. ನೀಲೋತ್ಪಲದಲ್ಲಿ ಮಧುದುಂಬಿಗಳು ಹುಟ್ಟುವಂತೆ ಅವಳ ಕಂಗಳಲ್ಲಿ ಆನಂದ ಬಾಷ್ಪಗಳು ಹುಟ್ಟುತ್ತೆ. ಯಾರ ಕಣ್ಣಲ್ಲಿ? ವಿದೇಹಿಯ ಕಣ್ಣಲ್ಲಿ. ನೋಡಿ, ಈ ಮಗುವಿನ ಜನನದ ಸಂಭ್ರಮವನ್ನ ಆ ಪುರದ ಜನರೆಲ್ಲರೂ ಕೂಡ ಒಟ್ಟಾಗಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ರಾಜದಂಪತಿಗಳು ಜಾತಕರ್ಮಗಳನ್ನ ಮಾಡಿ ಹತ್ತನೇ ದಿನ ಸರ್ವ ಲಕ್ಷಣಗಳಿಂದ ಕೂಡಿದಂತಹ ಆ ಮಗುವಿಗೆ ಸೀತೆ ಅನ್ನೋ ಹೆಸರಿಡ್ತಾರೆ. ಮೃದು ಮಧುರೆ ಗಂಭೀರೆ ಅತ್ಯಂತ ರೂಪ ಲಾವಣ್ಯವತಿಯಿಂದ ಕೂಡಿದಂತಹ ಸೀತೆ ಜನಾಕರ್ಷಣೆಯ ಸೊಡರಿನಂತೆಯೂ ಕಾಮಕಲ್ಪಲತೆಯಂತೆಯೂ ಬೆಳೆದು ನೃತ್ಯ ಮುಂತಾದ ಎಲ್ಲ ಕಲೆಗಳಲ್ಲಿ ಪರಿಣಿತಿಯನ್ನು ಹೊಂದ್ತಾಳೆ. ಬಾಲ್ಯಾವಸ್ಥೆ ಕಳೆದು ಯೌವನಾವಸ್ಥೆಗೆ ಬರ್ತಾಳೆ. ಅವಳ ತುಟಿಗಳು ಚಿಗುರಿನಂತಹ ಮುಗುಳ್ನಗೆಗಳನ್ನು, ಕಡೆಗಣ್ಣು ಹೂ ಬಾಣಗಳನ್ನು, ಕುಡಿಹುಬ್ಬು ಮನ್ಮಥನ ಬಿಲ್ಲನ್ನು ಹೋಲ್ತಾ ಇದ್ದು. ತನ್ನ ಮಗಳ ಈ ಪರಿಯ ಬೆಳವಣಿಗೆ ನೋಡಿ ತುಂಬಾನೇ ಸಂತಸವನ್ನು ವ್ಯಕ್ತಪಡಿಸಿದಂತಹ ಜನಕ ಮಹಾರಾಜ ಒಂದಿನ ರಾಜಸಭೆಯಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ತುಂಬ ಭಯಭೀತನಾಗಿ ಆತುರಾತುರದಿಂದ ರಾಜಸಭೆಗೆ ಹೋಗ್ತಾನೆ. ರಾಜನಿಗೆ ಕೈ ಮುಗ್ದು ತನ್ನ ಬಟ್ಟೆಯ ಸೆರಗನ್ನ ಬಾಯಿಗೆ ಅಡ್ಡ ಹಿಡಿದು, ಮಹಾಪ್ರಭು, ಹರಿವಂಶೋತ್ತಂಸ ಲೋಕಾದ್ಭುತವೂ ಅಸಮಯ ಉತ್ಪಾತವೂ ಆಗುವಂತೆ ಅಸಂಖ್ಯಾತ ಕಳ್ಳ ಕಿರಾತಕರು ಭೂಮಂಡಲವನ್ನೆಲ್ಲ ಸೂರೆ ಮಾಡಿಬಿಟ್ಟರು. ಅವರನ್ನು ಅಡಗಿಸಲು ನಮ್ಮ ನಾಡಪಡೆಗೆ ಸಾಧ್ಯವಿಲ್ಲವಾಗಿದೆ. ನನಗೆ ತಿಳಿದ ಮಟ್ಟಿಗೆ ಅದಕ್ಕೆ ಕಾರಣವನ್ನು ಹೇಳುತ್ತೇನೆ.
ಮೇರುಗಿರಿಯ ಉತ್ತರಕ್ಕೂ ವಿಜಯಾರ್ಧ ಪರ್ವತದ ದಕ್ಷಿಣಕ್ಕೂ ಅರ್ಧಪರವೆಂಬ ಹೆಸರಿನ ಒಂದು ಮ್ಲೇಚ್ಛ ದೇಶವಿದೆ. ಅಲ್ಲಿ ಮಯೂರಮಾಲೆ ಎಂಬ ಶಬರ ಶಿಬಿರವನ್ನಾಳುವ ತರಂಗತಮ ಅನ್ನೋ ಶಬರ ನಾಯಕನಿದ್ದಾನೆ. ಅವನು ತನ್ನ ಹಿಡಿತದಲ್ಲಿನ ಬೇಡಪಡೆಯನ್ನೆಲ್ಲ ಒಗ್ಗೂಡಿಸಿಕೊಂಡು ಕಪೋತ, ಕಾಂಬೋಜ, ಕಣ ಮುಂತಾದ ದೇಶಗಳನ್ನೆಲ್ಲ ನಾಶ ಮಾಡಿ ಮಾರಿಯ ಮೂರಿಯ ಹಾಗೆ ಮಕ್ಕಳು, ಮುದುಕರು, ಹೆಂಗಸರು ಎನ್ನದೆ ಎಲ್ಲರನ್ನ ಕೊಲ್ಲುತ್ತಾ ಅವರ ಆಸ್ತಿಯನ್ನು ಕಿತ್ಕೊಂಡು ಜಾತಿಯನ್ನು ಕೆಡಿಸಿ ಗರ್ವದಿಂದ ಸೊಕ್ಕಿದ್ದಾನೆ ಅಂತ ಹೇಳ್ತಾನೆ. ತನ್ನ ಪ್ರಜೆಯ ಈ ಮಾತನ್ನ, ಈ ಬಿನ್ನಹವನ್ನ ಕೇಳಿದಂತಹ ಜನಕ ಮಹಾರಾಜ ಅತ್ಯಂತ ಕೋಪದಿಂದ ಒಂದು ನಿರ್ಧಾರವನ್ನ ಮಾಡ್ತಾನೆ. ಒಂದೇ ಕೊಡಲಿಯಿಂದ ಅಡವಿಯನ್ನ ಕಡಿದು ಹಾಕುವಂತೆ ನನ್ನ ಒಂದೇ ಭುಜಾಯಿಸಿಯಿಂದ ಶಬರ ಸಂಕುಲವನ್ನು ಸಂಹರಿಸಿ ಪಿಶಾಚ ಕೋಟಿಗೆ ಆನಂದವನ್ನು ಉಂಟು ಮಾಡುತ್ತೇನೆ. ಇಲ್ಲದಿದ್ದರೆ ದುರ್ಯಶೋ ದುಂದುಬಿನಾದವು ಜಗತ್ತನ್ನೆಲ್ಲ ಆವರಿಸದಿರುವುದೇ? ಯುದ್ಧಗೈಯದೆ, ಬೇಡಿದ್ದನ್ನ ನೀಡದೆ ಕುಲೀನತೆಗೆ ಅಂಟಿಕೊಂಡು ಭೂಮಿಗೆ ಹೊರೆಯಾಗಿರುವವನು ಪಾರ್ಥಿವ ಶಬ್ದಕ್ಕೆ ಎರವಾಗುವುದಿಲ್ಲವೇ? ಯುದ್ಧ ಮಾಡಿ ಅವರನ್ನು ಸಂಹಾರ ಮಾಡೇ ಮಾಡುತ್ತೇನೆ ಅಂತ ಜನಕ ಮಹಾರಾಜ ಹೇಳ್ತಾ ಇರಬೇಕಾದ್ರೆ ಅವನ ಪಕ್ಕದಲ್ಲೇ ಇದ್ದಂತಹ ಮಂತ್ರಿಮಂಡಲ ಅವನಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಯುದ್ಧಕ್ಕೆ ಹೊರಡಿ, ಆದರೆ ನೀವು ಒಬ್ಬರೇ ಹೋಗಬೇಡಿ, ಜೊತೆಗೆ ನಿಮ್ಮ ಗೆಳೆಯ ಆಗಿರುವಂಥ ದಶರಥ ಮಹಾರಾಜರನ್ನು ಕರ್ಕೊಂಡು ಹೋಗಿ ಅಂತ ಒಂದು ಸಲಹೆಯನ್ನು ಕೊಡ್ತಾರೆ. ತನ್ನ ಮಂತ್ರಿಮಂಡಲದಿಂದ ಬಂದಿರುವಂತಹ ಸಲಹೆ ತುಂಬ ಯೋಗ್ಯವಾದದ್ದೇ ಆಗಿದೆ ಅಂತ ಜನಕ ಮಹಾರಾಜ ಏನು ಮಾಡ್ತಾನೆ, ತನ್ನ ಗೆಳೆಯ ಹಾಗೆ ಮಹಾರಾಜ ಆಗಿರುವಂಥ ದಶರಥನಿಗೆ ಒಂದು ಸಂದೇಶವನ್ನು ಕಳಿಸ್ತಾನೆ. ಈ ಕಡೆ ಆ ಸಂದೇಶವನ್ನು ಓದಿದಂತಹ ದಶರಥ ಯುದ್ಧದ ಭೇರಿಯನ್ನು ಹೊಡೆಸ್ತಾನೆ. ಸ್ವತಃ ತಾನೇ ಗೆಳೆಯನಿಗೆ ಸಹಾಯ ಮಾಡಬೇಕು ಅಂತ ಯುದ್ಧಕ್ಕೆ ಸಜ್ಜಾಗ್ತಾನೆ. ಈ ಥರ ಸಜ್ಜಾಗಬೇಕಾದ್ರೆ ಅವರ ನಾಲ್ಕು ಪುತ್ರರು ನಾಲ್ಕು ಪುತ್ರರಲ್ಲಿ ಶ್ರೀರಾಮಚಂದ್ರ ಹೋಗಿ ಅತ್ಯಂತ ವಿನಯದಿಂದ ತಾವು ಅಟವಿಕಾರರ ಜೊತೆಯಲ್ಲಿ ಯುದ್ಧಗೈಯುವುದೆಂದರೇನು, ಆನೆ ಇರುವೆಯೊಡನೆ ಹೋರಾಡಿದಂತಾಗುತ್ತದೆ. ಹಾಗಾಗಿ ದಯವಿಟ್ಟು ಹೀಗೆ ಮಾಡದಿರಿ, ಆ ಕರ್ತವ್ಯವನ್ನು ನಮಗೆ ವಹಿಸಿಕೊಡಿರಿ, ನಮ್ಮನ್ನು ಕಿರಿಯವರೆಂದು ಕಡೆಗಣಿಸದಿರಿ. ಕಿರಿದಾದರೂ ಕಿಡಿಯು ಕಾಡನ್ನೇ ಸುಡುವುದಿಲ್ಲವೇ? ಬಾಲಸೂರ್ಯನಾದರೂ ದಟ್ಟ ಕತ್ತಲೆಯನ್ನು ನಾಶಗೊಳಿಸುವುದಿಲ್ಲವೇ? ಹರಿ ಬಾಲಕನಾದರೂ ಗಂಧಸಿಂಧು ಘಟಾವಳಿಯನ್ನು ಮರ್ದಿಸನೆ? ಕಿರಿಯವನಾದರೂ ವಿಕ್ರಮಶಾಲಿ ಲಕ್ಷ್ಮಣನು ಶತ್ರುಗಳನ್ನು ಯಮನೆಡೆಗೆ ಅಟ್ಟಲಾರೆನೆ? ಅಶೋಕ ವೃಕ್ಷವು ಹೂ ಬಿಟ್ಟ ಹಾಗೆ ಕಿರಾತ ಸೇನೆಯು ಘಾಸಿಗೊಳ್ಳುವಂತೆ ಅವನು ತನ್ನ ಶರಾಘಾತದ ಸವಿಯನ್ನು ತೋರಬಲ್ಲ. ಎಂಟನೆಯ ವಾಸುದೇವನಾದ ಅವನಿಗೆ ಇದಿರಾರು? ಆ ಬೇಡನನ್ನ ಯುದ್ಧದಲ್ಲಿ ಸೋಲಿಸಿ ಅವನಿನ್ನೆಂದೂ ನಾಡಿನೊಳಕ್ಕೆ ಹೋಗದಂತೆ ನಾನು ನಿಯಮಿಸಿ ಬರುತ್ತೇನೆ, ದಯವಿಟ್ಟು ನಮಗೆ ಅಪ್ಪಣೆ ಕೊಡಿ ಅಂತ ದಶರಥನ ಹತ್ರ ಶ್ರೀರಾಮಚಂದ್ರ ಕೇಳ್ಕೊತಾರೆ. ಸರಿ ಆಯಿತು ಅಂತ ದಶರಥನು ಒಪ್ಕೊತಾನೆ. ತಂದೆಯ ಅಪ್ಪಣೆಯನ್ನು ಪಡ್ಕೊಂಡಂತಹ ಬಲಾಚ್ಯುತರು ಕೋದಂಡ ಪಾಣಿಗಳಂತೆ ಆ ಯುದ್ಧರಂಗಕ್ಕೆ ಹೊರಡ್ತಾರೆ. ಚತುರಂಗ ಸೇನೆ ಸಮೇತವಾಗಿ ರಾಮಚಂದ್ರ ಲಕ್ಷ್ಮಣ ಒಂದ್ ಕಡೆ, ಈ ಕಡೆ ಜನಕ ಮಹಾರಾಜ, ಮತ್ತೊಂದು ಕಡೆ ತರಂಗತಮನ ಸೇನೆಯನ್ನ ಸೋಲ್ಸೋದಕ್ಕೆ ಸಜ್ಜಾಗಿದ್ದಾರೆ. ಎರಡೂ ಸೇನೆಗಳ ಮಧ್ಯೆ ಘನಘೋರವಾದಂತಹ ಯುದ್ಧವೇ ನಡೆಯುತ್ತೆ. ಅಲ್ಲಿ ಯಮನ ಅಂತರಂಗ ಸುಭಟನಂತಿದ್ದ ತರಂಗತಮನು ಸಿಡಿಲಿನ ತಾಪ ಮತ್ತು ವಿಷಗಾಳಿಯ ವೇಗಗಳಿಗೆ ಮೇರೆ ಇಲ್ಲ ಎಂಬಂತೆ ಕಾದಿ ಜನಕನನ್ನ ಸೆರೆ ಹಿಡಿತಾನೆ. ಜನಕನ ಸೇನೆಯನ್ನ ಸುತ್ತುವರಿತಾನೆ.
ಈಗ ಲಕ್ಷ್ಮಣನ ಹತ್ರ ಬರ್ತಾನೆ. ಲಕ್ಷ್ಮಣನ ತೇರಿನ ಅಚ್ಚನ್ನು ಮುರಿದು ಅವನ ಜೊತೆ ಯುದ್ಧ ಮಾಡೋದಕ್ಕೆ ಅಂತ ನಿಂತ್ಕೊತಾನೆ. ಅವ್ನು ಬಿಟ್ಟಿರೋಂಥ ಬಾಣಗಳನ್ನು ಮುರಿದು ಹಾಕಿ ಅವನ ಕುದುರೆ ಮತ್ತು ಸಾರಥಿಯನ್ನು ಬೀಳ್ಸಾಕ್ಬಿಡ್ತಾನೆ. ಯಾರ್ದು? ಲಕ್ಷ್ಮಣನ ಕುದುರೆ ಮತ್ತು ಸಾರಥಿಯನ್ನು ಬೀಳಿಸ್ಬಿಡ್ತಾನೆ. ಇದನ್ನ ಬೇರೆ ಕಡೆ ಯುದ್ಧ ಮಾಡ್ತಿದ್ದಂತಹ ರಘುರಾಮ ಅಥವಾ ರಾಮಚಂದ್ರ ನೋಡ್ತಾರೆ. ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ತಕ್ಷಣವೇ ತನ್ನ ಧನುರ್ದಂಡವನ್ನು ಕೈಗೆತ್ಕೊಂಡು ಅದನ್ನು ಠೇಂಕಾರವನ್ನು ಮಾಡ್ತಾನೆ. ಇದರಿಂದ ಆ ತರಂಗತಮ ತುಂಬಾನೇ ಭಯಭೀತನಾಗ್ತಾನೆ. ರಾಮನ ರಥದ ಭಾರದಿಂದ ನೆಲನೇ ಅದ್ರೋಗ್ಬಿಡುತ್ತೆ. ಮನಸ್ಸು ಗಾಡಿಗಳ ವೇಗದಿಂದ ಮುನ್ನುಗ್ಗಿ ಅಂಬುಗಳ ಮಳೆಯನ್ನೇ ಸುರಿಸ್ತಾನೆ. ಇಲ್ಲಿ ಈ ಬಾಣಗಳ ಮಳೆಗೆ ಆ ಕಿರಾತ ಸೇನೆ ದಿಕ್ಕಾಪಾಲಾಗಿ ಓಡೋಗ್ಬಿಡುತ್ತೆ. ಶ್ರೀರಾಮನ ಬಾಣಕ್ಕೆ ತತ್ತರಿಸಿ ಆ ತರಂಗತಮ ಕೂಡ ಅಲ್ಲಿಂದ ಪಲಾಯನಗೈತಾರೆ. ವಿಜಯ ಜನಕ ಮಹಾರಾಜ, ಶ್ರೀರಾಮ ಹಾಗೆ ಲಕ್ಷ್ಮಣರದಾಗುತ್ತೆ. ಶರಣಾಗತನಾಗಿದ್ದಂತಹ ತರಂಗತಮನಿಗೆ ಶ್ರೀರಾಮಚಂದ್ರ ಅಭಯ ಹಸ್ತವನ್ನು ಕೊಡ್ತಾರೆ. ಇನ್ನೆಂದೂ ನಾಡಿಗೆ ಪ್ರವೇಶವನ್ನ ಪಡೆದಿರು, ನೀನು ಕಾಡಲ್ಲೇ ಇರು ಅಂತ ಅವರಿಗೆ ಹೇಳಿ ವಾಪಸ್ ಕಳಿಸ್ತಾರೆ. ಈ ಕಡೆ ಶ್ರೀರಾಮನ ಬಾಣಗಳನ್ನ ಕದನದಲ್ಲಿ ಮೀರುವವರು ಯಾರಿದ್ದಾರೆ ಅಂತ ಶ್ರೀರಾಮಚಂದ್ರನಿಗೆ ಅತ್ಯಂತ ಪ್ರೀತಿಯಾದರಗಳನ್ನ ಗೌರವವನ್ನು ಕೊಡ್ತಾನೆ ಜನಕ ಮಹಾರಾಜ. ನಿಮ್ಮ ಈ ಉಪಕಾರಕ್ಕೆ ಪ್ರತ್ಯುಪಕಾರವನ್ನ ಯಾವ ರೀತಿ ನಾನು ತೋರಿಸ್ಲಿ, ಪ್ರತ್ಯುಪಕಾರ ನಾನೇನು ಮಾಡಲಿ? ಹಿಂದಿನಿಂದ ಬಂದಂತಹ ನಮ್ಮ ಸಂಬಂಧವು ಅಧಿಕವಾಗುವಂತೆ ಮೇನಕೆಗಿಂತ ಮಿಗಿಲಾಗಿ ಅತ್ಯಂತ ಸುರದ್ರೂಪಿಯಾಗಿರುವಂಥ ನನ್ನ ಮಗಳನ್ನೇ ನಿನಗೆ ಧಾರೆ ಎರೆದು ಕೊಡುತ್ತೇನೆ, ಇದುವೇ ನನ್ನ ವಚನ ಅಂತ ಜನಕ ಮಹಾರಾಜ ಶ್ರೀರಾಮನಿಗೆ ಜಾನಕಿ ಅಂತ ನಿರ್ಧಾರವನ್ನು ಮಾಡ್ತಾನೆ. ಶ್ರೀರಾಮನ ಜೊತೆಗೆ ಲಕ್ಷ್ಮಣನು ಕೂಡ ಶ್ರೇಷ್ಠವಾಗಿರುವಂತಹ ವಸ್ತ್ರಭೂಷಣಗಳನ್ನು ಕೊಟ್ಟು ಗೌರವದಿಂದ ಅವರನ್ನು ಬೀಳ್ಕೊಡ್ತಾರೆ. ಕೆಲವು ದಿನಗಳ ಪ್ರಯಾಣದ ಬಳಿಕ ಅಯೋಧ್ಯೆಗೆ ರಾಮಲಕ್ಷ್ಮಣ ಇಬ್ಬರು ಸುಖವಾಗಿ ತಲುಪ್ತಾರೆ. ಇಲ್ಲಿ ಆಲ್ರೆಡಿ ಜನಕ ಮಹಾರಾಜ ಶ್ರೀರಾಮಚಂದ್ರನಿಗೆ ನನ್ನ ಮಗಳನ್ನ ಕೊಡ್ತೀನಿ ಅಂತ ಹೇಳಿರೋ ಸುದ್ದಿ ಎಲ್ಲ ಕಡೆ ಮನೆ ಮಾತಾಗ್ಬಿಡುತ್ತೆ. ಈ ವಿಷಯ ನಾರದನಿಗೂ ಕೂಡ ಗೊತ್ತಾಗುತ್ತೆ. ಯುದ್ಧದಲ್ಲಿ ಜಯಶಾಲಿಯಾಗ್ಸಿರೋದಕ್ಕೆ ಶ್ರೀರಾಮನಿಗೆ ಜಾನಕಿಯನ್ನು ಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾನಲ್ಲ ಈ ಜನಕ ಮಹಾರಾಜ, ಆ ಸೀತೆ ಅಷ್ಟೊಂದು ಸುರದ್ರೂಪಿನ, ಅಷ್ಟು ಚೆನ್ನಾಗಿದ್ದಾಳ, ನೋಡ್ಬೇಕಲ್ಲ ಒಂದ್ಸಲ ಅಂತ ನಾರದ ಮುನಿಗೆ ಒಂದು ಕೌತುಕ ಉಂಟಾಗುತ್ತೆ. ನೋಡಲೇಬೇಕು ಸೀತೆನ ಅಂತ ಅನಿಸುತ್ತೆ ಅವನಿಗೆ. ಹಾಗೆ ನಾರದರ ಮನಸ್ಸಲ್ಲಿ, ಅಲ್ಲ, ಹೆಣ್ಣಿನ ಚೆಲುವನ ನೋಡುವುದು ಯತಿಗೆ ಸಮಂಜಸನ, ನಾನು ನೋಡ್ಬೋದಾ? ಈ ಮೌಂಜಿ, ಕೌಪೀನ, ಕಮಂಡಲು, ಬೋಳು ಮಂಡೆ, ಮಣಿಸರ, ಜಪದಂಡ ಇವುಗಳನ್ನು ನೋಡೋದಕ್ಕೆ ಅವ್ರಿಗೇನು ಇಷ್ಟ ಆಗುತ್ತಾ? ನೋಡಿದ್ರೆ ಹೆಣ್ಣುಗಳು ಹೇಸೋದಿಲ್ವಾ? ಹೇ, ಏನಾದರೂ ಸರಿ, ನಾನು ನೋಡಲೇಬೇಕು, ನೋಡ್ತೀನಿ ಅಂದ್ಬಿಟ್ಟು ನಾರದ ಆಗಸಕ್ಕೆ ನೆಗೆದು ಗಗನವೀಧಿಯಿಂದ ಮಿಥಿಲೆಗೆ ಬರ್ತಾನೆ. ನೋಡಿ, ಇಲ್ಲಿ ನೇರವಾಗಿ ನಾರದ ಮುನಿಗಳು ಜನಕ ಮಹಾರಾಜನ ಹತ್ರ ಹೋಗ್ಬಿಟ್ಟು ನಿನ್ನ ಮಗಳಿಗೆ ಆಶೀರ್ವಾದ ಮಾಡ್ತೀನಿ ಕರ್ಸಪ್ಪ ಅಂದಿದ್ರೆ ಅವ್ರು ಕರೆಸ್ತಾ ಇದ್ರು, ಆಗ ನೋಡ್ಬೋದಾಗಿತ್ತು. ಆದರೆ ಇವ್ರೇನು ಮಾಡ್ತಾರೆ, ಕದ್ದು ಮುಚ್ಚಿ ಸೀತೆಯನ್ನು ನೋಡೋದಕ್ಕೆ ಅಂತ ಹೋಗ್ತಾರೆ. ಸೀತೆಯ ಅಂತಃಪುರದ ಬಾಗಿಲ ಬಳಿಯಲ್ಲಿ ನಾರದ ಮುನಿಗಳು ನಿಂತ್ಕೊಂಡು ಸೀತೆಯ ರೂಪನ ನೋಡ್ತಾರೆ. ಆಕೆ ವೈಡೂರ್ಯಮಯ ರತ್ನ ವೇದಿಕೆಯಲ್ಲಿ ಬಿರಿಮುಗುಳನ್ನ ಮೂಡಿದ ತಾವರೆಗೊಳದ ಹಂಸಿನಿಯಂತೆ ಸೀತೆ ಕಂಗೊಳಿಸ್ತಾ ಇದ್ಲಲ್ಲಿ. ಮರೆಯಾಗಿ ನಿಂತ್ಕೊಂಡು ಸೀತೆಯ ಚೆಲುವನ್ನ ನಾರದರು ನೋಡ್ತಾ ಇದ್ದಾರೆ. ಆದರೆ ಆಕಸ್ಮಿಕವಾಗಿ ಆ ಮುನಿಯ ವಿಕೃತ ರೂಪವನ್ನ ಸೀತೆ ನೋಡ್ಬಿಟ್ಟು ಬೆಚ್ಚಿಬಿಡ್ತಾಳೆ. ಹರಿಣಿಯಂತೆ ಜಿಂಕೆಯಂತೆ ಅಲ್ಲಿಂದ ಓಡ್ಬಿಡ್ತಾಳೆ. ಪಾಪ ನಾರದರಿಗೆ ಒಂದ್ ರೀತಿ ಕಸಿವಿಸಿ ಆಗ್ಬಿಡುತ್ತೆ. ಓಡ್ಬೇಡಮ್ಮ, ನಿಲ್ಲು ನಿಲ್ಲು ಅಂತ ಸೀತೆ ಹಿಂದೆನೇ ಓಡ್ತಾ ಇರ್ತಾರೆ ನಾರದರು ಕೂಡ. ಆದರೆ ಅವಳನ್ನೇ ಹಿಂಬಾಲಿಸಿ ಬರ್ತಿರುವಂತಹ ಈ ನಾರದರನ್ನು ನೋಡಿ ಬೇರೆ ಭಟರು ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಯಾರೋ ಒಬ್ಬ ಕಳ್ಳ ಅನ್ನೋ ರಥದಲ್ಲಿ ಅವ್ರನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾರೆ. ಎಷ್ಟು ಓಡಿದ್ರು ಆ ಭಟರು ಇವರನ್ನೇ ಹಿಂಬಾಲಿಸ್ತಾ ಇದ್ರಲ್ವ, ಹಾಗಾಗಿ ಗಗನಗಾಮಿನಿ ವಿದ್ಯೆಯ ಸಹಾಯದಿಂದ ಅತ್ಯಂತ ವೇಗವಾಗಿ ಸರಿದು ಕೈಲಾಸವನ್ನು ಸೇರ್ತಾರೆ. ಪಾಪ ತುಂಬ ಆಯಾಸ ಆಗ್ಬಿಟ್ಟಿರುತ್ತೆ ಓಡಿ ಓಡಿ. ಅಲ್ಲೇ ಇದ್ದಂಥ ಚಂದ್ರಕಾಂತ ಶಿಲೆಯ ಮೇಲೆ ಕೂತ್ಕೊಂಡು ವಿಶ್ರಮಿಸ್ಕೊಂತಾರೆ ನಾರದರು. ಅವ್ರ ಮನಸ್ಸಲ್ಲಿ ಒಂದು ರೀತಿ ಬೇಸರಿಕೆ ಉಂಟಾಗಿರುತ್ತೆ, ವಿಷಾದದ ಖೇದಗಳು ತುಂಬ್ಕೊಂಡ್ಬಿಟ್ಟಿರುತ್ತೆ. ಈಕೆ ಯಾಕೆ ಹಿಂಗೆ ಮಾಡಿದ್ಲು, ನಾನು ಅಷ್ಟೊಂದು ವಿಕಾರವಾಗಿದ್ದೀನ, ನನ್ನನ್ನು ನೋಡಿ ಹೆದರ್ಕೊಂಡು ಓಡೋಗಂಥದ್ದೇನಿತ್ತು ಅಂತ ತುಂಬಾ ಬೇಸರವನ್ನು ಪಟ್ಕೊತಾರೆ ನಾರದರು. ತನಗೆ ಇಂತಹ ನೋವನ್ನುಂಟು ಮಾಡಿದಂತಹ ಕನ್ಯೆಗೆ ನಾನು ಕೂಡ ಅಪಾರ ನೋವನ್ನು ಉಂಟು ಮಾಡಲೇಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೆ. ತಕ್ಷಣವೇ ವಿಚಿತ್ರ ಚಿತ್ರ ಕಲಾ ವಿಶಾರದನಾದ ನಾರದರು ಸೀತೆಯ ಚೆಲುವು ರೂಪವನ್ನು ಒಂದು ಬಟ್ಟೆಯ ಮೇಲೆ ಚಿತ್ರಿಸ್ತಾರೆ. ನಾರದರು ಯಾವ ರೂಪ ಸೌಂದರ್ಯವನ್ನು ನೋಡಿದ್ರೋ ಸೀತೆಯದು ಅದೇ ಥರದಾಗಿ ಅದಕ್ಕಿಂತ ಮನೋಜ್ಞವಾಗಿ ಸೀತೆಯೇ ಅಲ್ಲಿ ನಿಂತಿದ್ದಾಳೇನೋ ಅನ್ನೋ ರೀತಿಯಲ್ಲಿ ಚಿತ್ರವನ್ನು ಬರೆದು ಆ ಚಿತ್ರವನ್ನು ತಗೊಂಡು ವಿದ್ಯಾಧರರ ರಾಜಧಾನಿಯಾಗಿರುವಂತಹ ರತನೂಪುರ ಚಕ್ರವಾಳಪುರದ ಹೊರವಲಯದ ವಿನೋದವನದಲ್ಲಿನ ಮಣಿಭವನದಲ್ಲಿ ಚಿತ್ರವನ್ನು ಇಡ್ತಾರೆ ನಾರದರು. ನಾರದರು ಹೀಗೆ ಯಾಕೆ ಮಾಡಿದ್ರು, ಆ ಚಿತ್ರಪಟವನ್ನು ಅಲ್ಲಿ ಯಾಕೆ ಇಟ್ಟರು, ಮುಂದೆ ನೋಡೋಣವಾ. ಇತ್ತ ಕೇಚರ ರಾಜರಿಂದ ಆವೃತನಾಗಿ ಅತ್ಯಂತ ಸುರದ್ರೂಪಿ ಮನ್ಮಥನಿಗೆ ಸಮನಾಗಿರುವಂತಹ ಪ್ರಭಾಮಂಡಲ ಆ ಒಂದು ಭವನದ ಹತ್ರ ನಡ್ಕೊಂಡ್ಬರ್ತಾನೆ. ಎಲ್ಲಿಗೆ? ಮಣಿಭವನ. ಸೀತೆಯ ಚಿತ್ರಪಟ ಎಲ್ಲಿತ್ತೋ ಆ ಕಡೆ ನಡ್ಕೊಂಡ್ಬರ್ತಾನೆ. ಪ್ರಭಾಮಂಡಲನ ಹೆಸರು ನೆನಪಿದೆ ತಾನೆ? ಕಪಿಲ ಮುನಿ ತನ್ನ ಹಗೆತನದಿಂದ ಒಂದು ಗಂಡು ಸಂತಾನವನ್ನು ಎತ್ಕೊಂಡೋಗಿರ್ತಾನೆ. ಅವನೇ ಈ ಪ್ರಭಾಮಂಡಲ. ಇವ್ರ ಜೊತೆ ಹುಟ್ಟಿರೋಂಥ ಮತ್ತೊಂದು ಮಗುವೆ ಜಾನಕಿ. ಇವರಿಬ್ಬರು ಅಕ್ಕ ತಮ್ಮನೋ ಅಥವಾ ಅಣ್ಣ ತಂಗಿನೋ ಆಗ್ತಾರೆ. ಆದರೆ ಇಲ್ಲೇನಾಗುತ್ತೆ ಕಥೆಯಲ್ಲಿ ನೋಡೋಣವಾ. ಇವನು ಆ ಮಣಿಭವನದಲ್ಲಿ ಇರುವಂತಹ ಆ ಚೆಲುವಿನ ಚಿತ್ರಪಟವನ್ನು ನೋಡಿ ಅತ್ಯಂತ ಪ್ರೀತಿಯುಳ್ಳವನಾಗಿ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ. ಈ ವಿಷಯ ಅವ್ರ ತಂದೆ ಇಂದುಗತಿ ಗೊತ್ತಾಗುತ್ತೆ. ಇಂದುಗತಿ ಬಹಳ ಆತುರದಿಂದ ಬಂದು ಮಗನಿಗೆ ಶೈತ್ಯೋಪಚಾರಗಳನ್ನು ಮಾಡಿ ಆ ಒಂದು ಮೂರ್ಛೆಯಿಂದ ಎಚ್ಚೆತ್ತಿಸ್ತಾನೆ. ಈಗ ಇಂದುಗತಿಯ ಮನಸ್ಸಲ್ಲಿರುವಂಥ ಪ್ರಶ್ನೆ ಒಂದೇ, ಈ ಚಿತ್ರಪಟವನ್ನು ಇಲ್ಲಿಗೆ ತಂದಿದ್ದು ಯಾರು ಅಂತ. ಆಗ ಅಲ್ಲಿಗೆ ನಾರದರು ಬಂದು ಕೇಚರಪತಿಗೆ, ಮಹಾರಾಜ, ಮಿಥಿಳೆಯ ರಾಜ ಜನಕ ಹಾಗೂ ಅವನ ಪತ್ನಿ ವಿದೇಹಿಯರ ಮಗಳೇ ಈ ಜಾನಕಿ. ಅವಳ ಚೆಲುವಿಗೆ ಸರಿಸಾಟಿಯನ್ನು ಹೋಲುವ ಕನ್ಯೆಯರು ಸುರ ವಿದ್ಯಾಧರರಲ್ಲಿಯೂ ಇಲ್ಲ. ಅಷ್ಟೊಂದು ಸುರದ್ರೂಪಿ ಯಾಕೆ? ಅಂತಹ ಚೆಲುವಿಗೆ ಈ ರಾಜಕುಮಾರನೇ ತಕ್ಕ ವರನಲ್ಲವೇ? ಹಾಗಾಗಿ ಅವಳ ಚಿತ್ರಪಟವನ್ನು ಇಲ್ಲಿಗೆ ತಂದಿದ್ದೇನೆ, ನಿಮಗೆ ಮಂಗಳವಾಗಲಿ ಅಂತ ಆಶೀರ್ವಾದ ಮಾಡಿ ನಾರದರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೇನು ಅವ್ರು ಬಂದಿದ್ದ ಕೆಲಸ ಆಯ್ತಲ್ವಾ? ಯಾಕಂದರೆ ಅವರು ಸೀತೆಗೆ ನೋವನ್ನುಂಟು ಮಾಡಬೇಕಾಗಿತ್ತು. ಈಗ ಆಲ್ರೆಡಿ ಜನಕ ಶ್ರೀರಾಮನಿಗೆ ಕೊಟ್ಟು ತನ್ನ ಮಗಳನ್ನು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾಗಿದೆ. ಇದು ನಾರದರಿಗೂ ಗೊತ್ತಿದೆ. ಆದರೆ ಇವರು ಯಾಕೆ ಹಿಂಗೆ ಮಾಡಿದ್ರು ಹೇಳಿ? ಅವಳು ಇವ್ರನ್ನ ನೋಡಿ ಹೆದರ್ಕೊಂಡು ಹೊರಟೋಗ್ಬಿಟ್ಲಲ್ವಾ, ಹಾಗಾಗಿ ಇವಳಿಗೂ ಸಹ ನೋವು ಕೊಡಬೇಕು ಅಂತ ನಾರದರು ಹಿಂಗೆ ಮಾಡಿದ್ದಾರೆ. ಇನ್ನು ಈ ಕಡೆ ಆ ಪ್ರಭಾಮಂಡಲ ಆ ಚಿತ್ರಪಟವನ್ನು ನೋಡಿ ಆದಮೇಲೆ ಒಂದು ಮಾತಾಡದೆ ಅವಳ ಒಂದು ಯೋಚನೆಯಲ್ಲೇ ಆಲೋಚನೆಯಲ್ಲೇ ಗುಂಗಲ್ಲೇ ಕಾಲವನ್ನು ಕಳೀತಾ ಇರ್ತಾನೆ. ಅವನ ಮನಸ್ಸೆಲ್ಲ ಆ ಚಿತ್ರಪಟದಲ್ಲೇ ನೆಟ್ಬಿಟ್ಟಿರ್ತಾನೆ. ಇದನ್ನು ತಂದೆಗೆ ನೋಡೋದಕ್ಕಾಗೋದಿಲ್ಲ. ಇವನು ಯಾಕೆ ಇಷ್ಟೊಂದು ಮೌನ ವಹಿಸಿದ್ದಾನೆ? ಮಗನೇ, ಯಾವಳೋ ಒಬ್ಬ ಮಾನವ ಕನ್ಯೆಯನ್ನು ಬಯಸಿ ಚಿಂತಿಸುತ್ತಾ ಈ ಪರಿ ಮಂಕಾಗುವುದೇ? ನಿಮ್ಮ ಮಗಳನ್ನು ನಿನ್ನಂತಹ ಮಗನಿಗೆ ತಂದುಕೊಳ್ಳುತ್ತೇನೆಂದು ಹೇಳಿ ಕಳಿಸಿದರೆ ಜನಕನು ಒಪ್ಪಿಕೊಳ್ಳುವುದಿಲ್ಲವೇ?
ಜಾನಕಿಯನ್ನು ನಿನಗೆ ನೀಡಲಾರೇನೆ ಅಂತ ಮಗನಿಗೆ ನಯವಾದಂತಹ ಮಾತುಗಳನ್ನಾಡಿ ಸಮಾಧಾನ ಪಡಿಸ್ತಾನೆ. ಇಂದುಗತಿಯೇನೋ ಮಗನಿಗೆ ಸಮಾಧಾನ ಮಾಡಿಬಿಟ್ಟು ತನ್ನ ಕಕ್ಷಕ್ಕೆ ವಾಪಸ್ ಬಂದ. ಆದರೆ ಇವನ ಮನಸ್ಸಲ್ಲಿ ಈ ವಿಷಯನ ಯಾವ ರೀತಿ ಮುಂದುವರ್ಸೋದು ಅನ್ನೋ ಆಲೋಚನೆ ಇತ್ತಲ್ವ. ಯೋಚನೆ ಮಾಡ್ತಾ ಇರಬೇಕಾದ್ರೆ ಒಬ್ಬ ವೀರ ಬಂದ್ಬಿಟ್ಟು, ಇದು ಮಂತ್ರಾಲೋಚನೆ ಮಾಡಬೇಕಾದಂತಹ ದೊಡ್ಡ ವಿಷಯವೇ ಅಲ್ಲ ಪ್ರಭು. ಮಿಥಿಲೆ ಮತ್ತು ಜನಕನನ್ನು ಬೆದರಿಸಿ ಜಾನಕಿಯನ್ನು ಕರೆತಂದು ರಾಜಕುಮಾರರ ಜೊತೆಗೆ ವಿವಾಹವನ್ನು ನೆರವೇರಿಸಿರಿ ಅಂತ ಹೇಳ್ತಾನೆ. ಇವನ ಮಾತಿಗೆ ಇಂದುಗತಿ ಮಹಾರಾಜ, ಹೆಣ್ಣನ್ನು ಕೊಡಲೊಪ್ಪಿದರೆ ಮದುವೆಯಲ್ಲಿ ಕರೆತರುವುದು ಸರಿ, ಬಲವಂತವಾಗಿ ಒಯ್ದು ತಂದರೆ ಅದು ಕಳ್ಳತನವಾಗುತ್ತದೆ. ಕೇಚರ ವಂಶವು ಅಂತಹ ಅಶ್ರೇಯಸ್ಕರವಾದುದನ್ನು ಆಚರಿಸಲಾರದು, ಆಚರಿಸಲೂಬಾರದು. ಸಮಾನರಲ್ಲಿ ಕೊಡು ಕೊಡುಗೆಯೂ ಸಹಜ, ಆದರೆ ಮಾನವರು ಕೇಚರ ಸಮಾನರಲ್ಲ. ಹೀಗಾಗಿ ನೀನು ಹೇಳುತ್ತಿರುವುದು ಸರಿ ಅಂತ ಇಂದುಗತಿ ಅಭಿಪ್ರಾಯ ಪಡ್ತಾನೆ. ಈತ ಮಾತಾಡಬೇಕಾದ್ರೆ ಚಪಲ ವೇಗ ಅನ್ನೋ ವಿದ್ಯಾಧರ, ನೀವು ಹೇಳಿ ಕಳಿಸಿದ ತಕ್ಷಣ ಜನಕ ಒಪ್ಕೊಂಡು ಮಗಳನ್ನ ಕೊಡೋದಿಲ್ಲ, ಭಯಗೊಳಿಸಿದ್ರೆ ಮಾತ್ರ ಮಗಳನ್ನ ಕೊಡ್ತಾನೆ ಅಂತ ಸಲಹೆ ಕೊಟ್ಬಿಟ್ಟು ಈ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಚಪಲ ವೇಗ ಹೊರಡ್ತಾನೆ. ಚಪಲ ವೇಗ ಇವಾಗ ಅಂಬರದಿಂದ ಕೆಳಗಡೆ ಇಳಿದ್ಬಿಟ್ಟು ಮಿಥಿಳೆಯ ಹೊರಗಡೆ ವಿಶ್ರಮಿಸ್ಕೊಳ್ತಾನೆ. ಜನಕನಿಗೆ ಕುದುರೆಗಳಂದ್ರೆ ಬಹಳ ಇಷ್ಟ ಅನ್ನೋ ವಿಷಯ ಇವನಿಗೆ ಗೊತ್ತಾಗುತ್ತೆ. ಇನ್ನು ಕಾಡು ಕುದುರೆ ಸಿಕ್ಕರೆ ಸವಾರಿ ಮಾಡದೆ ಬಿಡ್ತಾನ, ಅವ್ನು ಕುತ್ಕೊಂಡ್ರೆ ಸಾಕು, ನಾನು ನನ್ನೂರಿಗೆ ಕರ್ಕೊಂಡೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ರೂಪ ಪರಿವರ್ತನಾ ವಿದ್ಯೆಯಿಂದ ಕುದುರೆ ವೇಷವನ್ನು ಧರಿಸ್ತಾನೆ ಚಪಲ ವೇಗ. ಕುದುರೆ ಆಗಿದ್ದೇನೋ ಆಯಿತು, ಇವಾಗ ರಾಜನ ಬಳಿ ಹೋಗ್ಬೇಕಲ್ವಾ. ಮಿಥಿಳೆಯ ವನವನ್ನೆಲ್ಲ ಹಾಳುಗೆಡವಿ ಜನರಲ್ಲಿ ಭಯವನ್ನು ಹುಟ್ಟಾಕ್ತಾರೆ. ಈ ವಿಷಯ ಜನಕನಿಗೆ ಗೊತ್ತಾಗುತ್ತೆ. ಕುದುರೆಯನ್ನು ಹಿಡಿಯೋದಕ್ಕೆ ಜನಕ ಆತುರವಾಗಿ ಬರ್ತಾನೆ. ಆದರೆ ಅದು ತುಡುಗು ಕುದುರೆ ಅಲ್ಲ, ಸಕಲ ಗುಣಸಹಿತವಾದಂತಹದ್ದು ಅಂತ ಜನಕನಿಗೆ ಗೊತ್ತಾಗುತ್ತೆ. ಆದರೂ ಕೂಡ ಅದನ್ನು ಬಂಧಿಸಿ ಕುದುರೆಯನ್ನು ಲಾಯದಲ್ಲಿ ಕಟ್ಟಾಕ್ತಾರೆ. ನೋಡಿ, ಇದೇ ಸಮಯಕ್ಕೆ ಒಬ್ಬ ಬೇಡ ರಾಜನ ಹತ್ರ ಬಂದ್ಬಿಟ್ಟು, ದೇವ, ನಮ್ಮ ಬನದಲ್ಲಿ ಒಂದು ಒಂಟಿ ಸಲಗವಿದೆ ಅಂತ ಹೇಳ್ತಾನೆ. ಒಂಟಿ ಸಲಗ ಅಂತ ಕೇಳಿದ ತಕ್ಷಣ ರಾಜನಿಗೆ ಅದನ್ನು ನೋಡುವಂತಹ ಬಯಕೆ, ಕುತೂಹಲ ಉಂಟಾಗುತ್ತೆ. ಜನಕನಿಗೆ ಈ ರೀತಿ ಅನಿಸಿದೆ ಅಂತಂದ್ರೆ ಅರಣ್ಯಕ್ಕೆ ಹೋಗ್ಲೇಬೇಕಲ್ವಾ. ಇವನೊಬ್ನೇ ಹೋಗ್ಲಿಲ್ಲ ನೋಡಿ, ಅರಣ್ಯಕ್ಕೆ ಆ ಸೆರೆ ಹಿಡಿದಿದ್ರಲ್ವಾ ಕುದುರೆ, ಆ ಕುದುರೆ ಸಮೇತವಾಗಿ ಹೋಗ್ತಾನೆ. ಆ ಮದ್ದಾನೆಯ ಸೊಬಗನ್ನ ನೋಡಿ ತುಂಬಾನೇ ಖುಷಿ ಪಟ್ಕೊಂತಾನೆ. ಅದ್ರ ಬಳಿ ಹೋಗ್ಬೇಕು ಅಂತ ಇದೇ ಕುದುರೆ, ಮಾಯಾವಿ ಕುದುರೆಯನ್ನು ಹತ್ತಿ ಹತ್ರ ಹೋಗೋದಕ್ಕೆ ಹೋದಾಗ ಈ ಕುದುರೆ ಬಿಸಿಲು ಕುದುರೆಯಂತೆ ಆಕಾಶಕ್ಕೆ ನೆಗೆದು ಸೂರ್ಯನ ಕುದುರೆಯಂತೆ ಹಾರಿ ಹೋಗ್ಬಿಡುತ್ತೆ. ತನ್ನ ರಾಜನ ಈ ಪರಿಸ್ಥಿತಿಯ ಬಗ್ಗೆ ಪುರಜನರೆಲ್ಲ ತುಂಬಾನೇ ಭಯ ಪಟ್ಕೊಂತಾರೆ. ಆದರೆ ನೈಮಿತ್ತಿಕನನ್ನ ಅರಸನ ಕ್ಷೇಮದ ಬಗ್ಗೆ ವಿಚಾರಿಸಿದಾಗ ಅವ್ರಿಗೇನೂ ಆಗೋದಿಲ್ಲ, ಅವ್ರು ಬದುಕಿರ್ತಾರೆ ಅಂತ ಹೇಳಿದಾಗ ಪುರಜನರು ಸ್ವಲ್ಪ ಸಮಾಧಾನ ಪಟ್ಕೊಂತಾರೆ. ಆ ಮಾಯಾ ಕುದುರೆ ಜನಕನನ್ನ ಎಲ್ಲಿ ಕರ್ಕೊಂಡೋಯ್ತು ಅಂತ ಅಂದರೆ ಆ ಮಾಯಾ ಕುದುರೆನೇ ಚಪಲ ವೇಗ ಅಲ್ವಾ. ಹಾಗಾಗಿ ಕೇಚರ ರಾಜನ ಬಳಿಯಲ್ಲಿ ಚಪಲ ವೇಗ ಜನಕನನ್ನ ಕರ್ಕೊಂಡೋಗಿದ್ದಾನೆ. ರತನೂಪುರ ಚಕ್ರವಾಳಕ್ಕೆ ಕರ್ಕೊಂಡೋಗಿ ಆ ಕುದುರೆ ಮಾಯ ಆಗ್ಬಿಡುತ್ತೆ. ಅಲ್ಲಿ ಇವನಿಗೊಂದು ರೀತಿ ಅದ್ಭುತನೇ ಅನಿಸುತ್ತೆ. ನಾನು ಎಲ್ಲಿಗೆ ಬಂದಿದ್ದೀನಿ, ಈ ಕುದುರೆ ಯಾರು, ಇದು ಯಾವ ಲೋಕ ಅಂತ ಜನಕನ ಮನಸ್ಸಲ್ಲಿ ಒಂದು ರೀತಿ ಕಳವಳ ಉಂಟಾದರೂ ಕೂಡ ಅಲ್ಲಿರುವಂಥ ಜಿನಭವನವನ್ನು ನೋಡಿ ಒಂದು ಸ್ವಲ್ಪ ಸಮಾಧಾನ ಪಟ್ಕೊತಾನೆ. ಇತ್ತ ಚಪಲವೇಗ ತನ್ನ ಅಶ್ವರೂಪವನ್ನು ಬಿಟ್ಟು ನಿಜ ರೂಪಕ್ಕೆ ಬಂದ್ಬಿಟ್ಟು ಕೇಚರ ರಾಜನಾಗಿರುವಂಥ ಇಂದುಗತಿಗೆ ನಮಸ್ಕರಿಸಿ, ಪ್ರಭು, ಮಿಥಿಳೆಯ ಅಧಿಪತಿಯಾಗಿರುವಂಥ ಜನಕನನ್ನು ಕರೆತಂದು ರಮ್ಯಕವನದ ಜಿನಮಂದಿರದ ಬಳಿಯಲ್ಲಿ ಬಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಇದಕ್ಕೆ ಇಂದುಗತಿಗೆ ತುಂಬಾನೇ ಖುಷಿಯಾಗುತ್ತೆ. ಚಪಲವೇಗನಿಗೆ ರತ್ನ, ಮುತ್ತು, ವಜ್ರ, ವೈಡೂರ್ಯಗಳ ಪುರಸ್ಕಾರಗಳನ್ನು ಇತ್ತು ತಾನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಆ ಜಿನಭವನಕ್ಕೆ ಪ್ರವೇಶವನ್ನು ಪಡಿತಾನೆ. ಗಗನದಿಂದ ಭೂತಳಕ್ಕೆ ಇಳಿದು ಜಿನಗೃಹವನ್ನು ಪ್ರದಕ್ಷಿಣೆ ಮಾಡಿ ನಾನಾ ವಿಧದಿಂದ ಜಿನನನ್ನು ಅರ್ಚಿಸ್ತಾರೆ. ನಂತರ ಮಿಥಿಳೆಯ ಅರಸನನ್ನು ಅತ್ಯಂತ ಪ್ರೀತಿ ಆದರಗಳಿಂದ ಸನ್ಮಾನಿಸಿ ಅವರು ಕೂಡ ಸ್ವಾಗತವನ್ನು ಕೋರ್ತಾರೆ. ಯಾಕೆ ಅಂದರೆ ತನ್ನ ಮಗನಿಗೆ ಹೆಣ್ಣು ಕೇಳಬೇಕಲ್ವ, ಹಾಗಾಗಿ. ಈಗ ಇಂದುಗತಿ ಮಾತಾಡ್ತಾರೆ. ನಿನ್ನ ಮಗಳಾದ ರೂಪವತಿ ಸೀತೆ ನನ್ನ ಮಗನಿಗೆ ತಕ್ಕ ವಧು, ಅವಳನ್ನಿತ್ತು ಮದುವೆಯನ್ನು ಮಾಡು ಅಂತ ಕೇಳ್ಕೊತಾರೆ. ಇವ್ರ ಈ ಮಾತಿಗೆ ಜನಕ ಮಹಾರಾಜರು, ನಿನ್ನ ಮಗನಿಗೆ ಸೀತೆಯನ್ನಿತ್ತು ಮದುವೆ ಮಾಡ್ಬೋದಿತ್ತು, ಆದರೆ ಈಗಾಗಲೇ ಅವಳು ರಾಮನ ಕೈ ಹಿಡಿದಿದ್ದಾಳಲ್ಲ ಅಂತ ಹೇಳ್ತಾರೆ. ನೋಡಿ, ಇವನ ಈ ಮಾತಿಗೆ ಅಲ್ಲಿದ್ದಂಥ ಒಬ್ಬ ವಿದ್ಯಾಧರ, ಸಿಕ್ಕಿದ ನಿಧಿಯನ್ನು ಒಲ್ಲದೆ ಜರಗರ ತೊಳೆಯುತ್ತಾರೆಯೇ? ವಿದ್ಯಾಚರ ರಾಜನನ್ನು ಬಿಟ್ಟು ಮಾನವನಿಗೆ ಕೂಸನ್ನು ಕೊಡುವುದೇ? ನಿನ್ನ ಮಗಳನ್ನು ದಾರೆ ಎರೆದು ಕೊಡುವಂಥದ್ದು ಆ ರಾಮನಲ್ಲಿ ಏನನ್ನ ಕಂಡೆ ಅಂತ ಕೇಳ್ತಾರೆ. ಈ ವಿದ್ಯಾಧರನ ಉದ್ದಟತನದ ಮಾತನ್ನ ಕೇಳಿಸ್ಕೊಂಡ್ರೂ ಕೂಡ ಜನಕ ಕೋಪಗೊಳ್ಳದೆ ಶ್ರೀರಾಮನಿಗೆ ಯಾಕೆ ನನ್ನ ಮಗಳನ್ನು ಕೊಡ್ತಾ ಇದ್ದೀನಿ ಅಂತ ಸಮರ್ಥಿಸ್ಕೊಳ್ತಾನೆ. ತುರಂಗತಮನೆಂಬ ಶಬರ ನಾಯಕನನ್ನ ಮರ್ದಿಸಿ ಅವನ ಮ್ಲೇಚ್ಛ ದೇಶವನ್ನೆಲ್ಲ ಗೆದ್ದು ತಮ್ಮ ಸ್ವಾಭಿಮಾನವನ್ನ ಮೆರೆದ ಅಂತಹ ಸ್ವಾಭಿಮಾನಿ ಶ್ರೀರಾಮನಿಗೆ ನಾನು ಮಗಳನ್ನಿತ್ತೆ ಅಂತ ಹೇಳ್ತಾರೆ. ಜನಕನ ಈ ಸಮರ್ಥನೆಯನ್ನ ಅದೇ ವಿದ್ಯಾಧರ, ಜಿಂಕೆ ಬೇಡ ಇವರನ್ನ ಗೆದ್ದನೆಂದು ಹೊಗಳುವೆಯಲ್ಲ, ಏನನ್ನು ಬೇಕಾದರೂ ಸಾಧಿಸಬಲ್ಲ ಗಗನಚರರಿಗೆ ಭೂಚರರು ಎಂದಾದರೂ ಸರಿಸಾಟಿಯಾಗಬಲ್ಲರೆ? ಅದೆಂದಿಗೂ ಸಾಧ್ಯವಿಲ್ಲ ಅಂದ ಆ ವಿದ್ಯಾಧರ ಆ ಶ್ರೀರಾಮನನ್ನ ಅಲ್ಲಗಳೆದು ಮಾತಾಡ್ತಾರೆ. ಈ ಮಾತು ಕೇಳಿಸ್ಕೊಂಡಂಥ ಜನಕನಿಗೆ ತುಂಬಾನೇ ಕೋಪ ಬರುತ್ತೆ. ಪುರು ಮೊದಲಾದ ಎಲ್ಲಾ ತೀರ್ಥಂಕರರು, ಭರತ ಮೊದಲಾದ ಸಕಲಾರ್ಧ ಚಕ್ರಿಗಳು ಮಾನವರೇ ಹೊರತು ಕೇಚರರಲ್ಲ. ಆಕಾಶದಲ್ಲಿ ಹಾರಿದರೆ ಏನು ಬಂದ ಹಾಗೆ? ಹಕ್ಕಿಗಳು ಹಾರುವುದಿಲ್ಲವೇ? ಪರನಿಂದೆ ಆತ್ಮಪ್ರಶಂಸೆಗಳು ಸರಿಯಲ್ಲ. ಅಲ್ಲದೆ ರಾಮ ಲಕ್ಷ್ಮಣರು ವಂಶವೀರ್ಯದಿಂದಲೂ ಕಲಾಕುಶಲತೆಯಿಂದಲೂ ಪ್ರಚಂಡ ಪರಾಕ್ರಮದಿಂದಲೂ ತ್ರಿಖಂಡ ಭರತವರ್ಷವನ್ನು ಆವರಿಸಿರುವ ಗಂಡಗರ್ವರು ಅಂತ ಆವೇಶದಲ್ಲಿ ವಾದ ಮಾಡ್ತಾನೆ. ಜನಕ ಮಹಾರಾಜನ ಈ ಆವೇಶದ ನುಡಿಗಳನ್ನು ಕೇಳಿದಂತಹ ಇಂದುಗತಿ ಕೇಚರನಿಗೆ ತುಂಬಾನೇ ಕೋಪ ಬರುತ್ತೆ. ಈಗ ಏನು ಮಾಡ್ತಾನೆ? ಮುಂದೆ ಈ ಜನಕನನ್ನ ವಾಪಸ್ ಮಿಥಿಳೆಗೆ ಕಳಿಸ್ತಾನ ಅಥವಾ ಇವರ ಸಂಹಾರ ಮಾಡ್ತಾನ? ಸೀತೆಯನ್ನು ತನ್ನ ಮಗನಿಗೆ ಕೊಟ್ಟು ವಿವಾಹ ಮಾಡಿಸ್ತಾನ? ಇದೆಲ್ಲ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.